ಎಲ್ಗೋಯ್ತದಿ? ಯಾಕವ ಎಲ್ಗೂ ಇಲ್ಲ, ಒಂಚೂರು ರವೆ ತತ್ತೀನಿ ಉಪ್ಪಿಟ್ಟು ಮಾಡೋದು ಅಡ್ಗೆಗೆ ಅಂತ. ಕಾಪಿನೇ ಕೊಡ್ನಿಲ್ವಲ್ಲ ನೀನು? ಎಲ್ಲ ಹಾಲು ತಂದು ಮಡಗಿದ? ಪ್ಯಾಕೆಟ್ ಆರು ತಂದು ಮಾಡ್ಬೇಕು ತಾನೇ. ನಾನು ಎದ್ದಳಷ್ಟರಲ್ಲಿ ಆಲೆ ಡೈರಿ ಹೊಂಟೋಗಿತ್ತು. ಆಯ್ತು ಬಿಡು, ಇನ್ನೇನು ಆಲೆ 9 ಗಂಟೆ ಆಯ್ತಲ್ಲ, ಅಡ್ಗೆನೇ ಮಾಡ್ತೀನಿ. ಅದಕ್ಕೆ ಹೋಯ್ತದ ರವೆ ತರದ ಅಂತ. ಉಪ್ಪಿಟ್ಟು ಮಾಡ್ತೀನಿ, ತಿಂತಿ ತಾನೇ? ತಿಂದೇನವ, ಅದ್ ಬೇಕು ಇದ್ ಬೇಕು ಅನ್ನಕ್ಕಾಗದ? ಹೋಗು, ಏನಿರ್ತದೆ ಅದು ತಂದು ಮಾಡು. ಬಾಯ್ಲಿ ಏನವ, ಎಲ್ಲನೇ ಅವಳು? ಯಾರು ರಾಣಿಯಾ? ಹ್ಞೂ ರಾಣಿನಿಯ. ಏನು ಮಾಡ್ತಾಳು? ಮನ್ಗಳ ಕಣವ. ಏನಾ ಮನ್ಗಿದಳು? ಹೋಗತ್ತಾಗೆ 9 ಗಂಟೆ ಆದ್ರುವೇ ಸರಿ ಅದು ಹೆಂಗ್ಸು ಕಂದ್ಬಿಡು ಅವಳುವೆ. ಅಲ್ಲ ಕಣ್ಣೆ, ಎಣ್ಣೆಕ್ಳು 9 ಗಂಟೆಗೆ ಮನೆ ಕಳದ್ ನೋಡಿದಿ ಎಲ್ಲರೇ? ಸರಿ ಅದಳ್ಕೊಂಡ್ಬಿಡು. ಇನ್ನೇನು ಮಾಡಿ ಎಳ್ಸಕ್ಕೋದ್ಯಾ? ಸುಮ್ಮನಿರೋ ಸಿದಿನ. ಸುಮ್ಮನಿರು ಸುಮ್ಮನಿರು ಅಂದ್ರೆ ಆಲೆ ಬಂದು 3-4 ದಿನ ಆಯ್ತು. ಅದೆಲ್ಲ ಅಲ್ಲೋಯ್ತಾಳೆ ಇಲ್ಲೋಯ್ತಾಳೆ ಅಂದೆ ಎಲ್ಲೂ ಹೋಗ್ನೂ ಇಲ್ಲ ಬರ್ನೂ ಇಲ್ಲ. ಯಾವ ಕೆಲ್ಸಕ್ಕೂ ಹೋಯ್ತಲ್ಲಪ್ಪ. ಕೆಲ್ಸಕ್ಕೆ ಹೋಗೋದಿರ್ಲಿ, ಕೆಲಸ ಹುಡ್ಕಕ್ಕಾರ ಹೋಗಿದ್ದಲ್ಲ. ಮೂರೊತ್ತು ಮುಂದಕ್ಕೆ ಕೊಡ್ತಿದ್ಯಲ್ಲ ಅಣಿಯಾಗ ಮಾಡಿಕ್ಕಿ, ಅದಕ್ಕೆ ಯಾಕೆ ಬಿಡು ಇಲ್ಲ ಸೆಟ್ಲಾಗ್ಬಿಡದ ಅಂತ. ಏ ಸುಮ್ಮನಿರವ ಇಲ್ಲಕಂತೆ, ಹೋಯ್ತಾಳೆ ಸುಮ್ಮನಿರು. ಹ್ಞೂ ಇನ್ಯಾವಾಗ ಹೇಳೋಸಿಯ ಜಲ್ದಿ ಅದೇನೋ ಪಿಜಿನೋ ಗೀಜಿನೋ ಕೆಲಸ ಕೆಲಸ ಹುಡುಕೋ ಹೋಗು ಅಂತ. ನಿನ್ಗೆ ಯಾವಣೆ ಬರ ಅವಳ್ಕೊಂಡು ಸಿಕ್ಬೇಕು ಅಂತ. ಹೋಗೋಗು ಭಂಗ ಮಾಡೋಗು. ನೀ ಏನು ಮಾಡ್ಯಾವ ಕತ್ತಿರ್ ದುಃಖಕ್ಕದ ಹೇಳ್ಬೇಕು. ಓಹೋ ಹಿಂಗೆ ಮೆತ್ ಮೆತ್ಗಳಿದ್ರೆ ಅಷ್ಟೇಯ. ಇತ್ತೀಚೆಗೆ ಬಾ ಅಂದ್ರೆ ಇರೋ ಬರೋದೆಲ್ಲ ಕಿತ್ಕೊಯ್ತಾರಪ್ಪ. ನೋಡೋದು ಸುಮ್ಮನಿರ ಆಯ್ತು. ಹ್ಞೂ ಏನು ನೋಡೋದ ಕಾಣೆ. ಮೊದಲು ಹೇಳೋಳ್ಗೆ ಹೋಗವ ಕೆಲಸ ಕೆಲಸ ಹುಡಿಕೊಂಡು ಇಲ್ಲಿ ನಮಗೆ ಇರೋಕ್ಕಾಯ್ಕಿಲ್ಲ ಅಂತ. ಎಲ್ಲೂ ಕೆಲಸ ಮಾಡೋಕ್ಕಾಯ್ಕಿಲ್ಲ ಅಂತ ಇಲ್ಲೇ ಬಟ್ಟೆ ಹೊಲ್ಕ ಇದ್ದಿ. ಈಗ ಒಬ್ಳ ಕೈಲಿ ಏನು ಮಾಡೋಕ್ಕಾದದು? ಕಡ್ದೋಗನು ಮೊದಲು. ನೀನು ನನಗೆ ಮೊದಲು ಹೇಳಿದ್ರೆ ಸರಿಯಾಗದು. ಅವತ್ತೇ ಬೇಡ ಅನ್ನುವೆ. ಏನು ಮಾಡಿ ನಾನು ಕೇಳ್ದಾನೆ ಗೀಳ್ದಾನೆಯ ಬಾ ಅನ್ಬಿಟ್ಟಲ್ಲ. ಸುಮ್ಮನಿರವ ಆಯ್ತು. ಏ ಅದಳಗೋಗ್ಲಿ, ಇಷ್ಟೊತ್ತು ಗಂಟೆ ಮನೆ ಕಂಡ್ರನೆ. ಓಹೋ ಎದ್ದಿ ನಿನಗೆ ಒಂಚೂರು ಅದು ಇದು ಮಾಡ್ಕೊಟ್ರೆ ಆಯ್ಕಿಲ್ವಾ ಮನೆ ಕಳ ಬದಲು? ಇವು ಆಯ್ತು ಸುಮ್ಮನಿರು. ಏ ಹೇಳ್ತೀನಂತೆ ಸುಮ್ಮನಿರೊಳಗೆ ಹೇಳು. ಆಯ್ತಾಯ್ತು. ಯಾರವ ಇವಳೆತ್ತಿರೋ ಪುಣ್ಯದ ಗಿತ್ತಿ ಇರೋದಿರ್ತಾ ಸರಿಯಾದ ಮಗಳೇ ಎತ್ತೊಳ್ಬಿಡು. ಪಾಪ ಆ ತಾಯಿಯಲ್ಲಿ ಕಷ್ಟಪಡ್ತಿದ್ದಾಳು ಇಂಥ ಮಗಳೆತ್ತಿರೋದಕ್ಕೆ. ಮುಸುಡಿ ನೋಡಿ ಮುಸುಡಿಯ ಹೆಂಗದೆ ಅಂತ. ಅವ್ನು ಯಾರೋ ಶ್ರೀಮಂತ ಅಂತ ನಾಟಕ ಆಡ್ಬಿಟ್ನಂತೆ, ಇವಳು ಓಡೋಗಿ ಮದುವೆ ಆಗ್ಬಿಟ್ಲಂತೆ. ಅವ್ನು ಯಾರೋ ಸರಿಯಾಗಿ ಮಾಡ ಹೇಳು ಮಕ ನೋಡಿ. ಆಂಟಿ ಪ್ರಿಯ ಎಲ್ಲೋದ್ಲು? ಅಲ್ಲಕಂತಾಯಿ ಪ್ರಿಯಾ ಹಂಗಿರ್ಲಿ. ಎಷ್ಟು ಗಂಟೆ? ಗಂಟೆ ಎಷ್ಟಾಯ್ತು? 9 ಗಂಟೆ ಆಗದೆ. ಈಗೆದ್ದಿ ಕಣ್ಣು ಸಿಕ್ಕ ಬರ್ತಿದೆಯಲ್ಲ? ಆಂಟಿ ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಆಂಟಿ, ಎಚ್ಚರನೇ ಆಗಿಲ್ಲ. ಡೈಲಿ ಇಷ್ಟೊತ್ತಿಗೆ ಎದ್ದೇಳದ್ ನೀನು? ಹಾ ಹ್ಞೂ ಹ್ಞೂ ಸರಿ ಹೋಯ್ತು. ನಿನ್ನಂತ ಹೆಣ್ಮಕ್ಳು ಎಲ್ಲರ ಮನೇಲಿ ಒಂದೊಂದು ಇದ್ಬಿಡ್ಬೇಕು, ಉದ್ದಾರ ಮನೆ. ಯಾಕಂಟಿ ಇನ್ನೇನವ? ಅಲ್ಲ ಫ್ರೆಂಡು ಅನ್ಕ ಬಂದಿದಿ, ಅವಳೆ ಅದಕ್ಕೆ ನಿನ್ನ ಮನೇಲಿ ಇಸ್ಕೊಂಡಿರೋದು ನನ್ನ ಫ್ರೆಂಡು ಅಂತ ಅಲ್ವಾ? ಅದ್ಕಾರು ಕರುಣೆ ಬೇಡವಾ? ಅಷ್ಟೊತ್ತಿಗೆ ಎದ್ದಿ ಪಾಪ ವೇಣಿ ಎಲ್ಲ ಕೆಲಸನೂ ಮಾಡ್ತದೆ, ಮನೆ ಕೆಲಸ ಅಡುಗೆ ಎಲ್ಲ ಮಾಡ್ತದೆ, ಒಂಚೂರು ಸಹಾಯ ಮಾಡ್ಕೊಡಕ್ಕೆ ನಿನಗೆ? ತುಂಬ ಬಿದ್ದಿರ್ತೀಯಲ್ಲ ಮುಂದಕ್ಕೆ ತಂದು ಕೊಡ್ಬೇಕಾ ನಿನಗೆ? ಚೆನ್ನಾಗಿ ವಾಣಿ ಕಲ್ತಿದ್ದೆ ಬಿಡು. ಏನು ಸಣ್ಣ ಮಗವ ನೀನು? ಕಾಣಕನವ ನಮ್ಮ ಕಾಲದಲ್ಲಿ ಹಂಗೆಲ್ಲ ಇರ್ಲಿಲ್ಲ. ಅಲ್ಲ ಮನ್ಸಂಗೆ ಜ್ಞಾನ ಬೇಕು. ಪಾಪ ನನ್ನ ಫ್ರೆಂಡು ಒಬ್ಳೆಯ ಎಲ್ಲಿ ತಂದಕ್ಕಳು ಆದಷ್ಟು ಬೇಗ ಕೆಲಸ ಕೆಲಸ ಹುಡಿಕೊಂಡು ಎಲ್ಲೋ ಅಂತ ಹೋಗೋದ ಅಂದನೆಯ. ಹ್ಞೂ ಇಲ್ಲೇ ಇದ್ದೆ. ಅಲ್ಲ ಒಂಚೂರು ಒತ್ತಾರಿನೇ ಬೇಗ ಬೇಗ ಎದ್ದಿ ಅವೇನಿಗೊಂಚೂರು ಸಹಾಯ ಮಾಡ್ಕೊಳಕ್ಕಾಯ್ಕಿಲ್ಲ ಅಂದ್ಮೇಲೆ ನೀನೆಂತ ಫ್ರೆಂಡು ಒಂದೇ ಮಾಡ್ತಾ ಕೂತದೆ. ಪಾಪ ನನ್ನ ಫ್ರೆಂಡ್ ಹೇಳಿಸ್ಬೇಕಲ್ಲ ಮನ್ಗೊಳೆ ಅಂತ. ನೀನು ನೋಡು ಹೆಂಗೆ ಬಿದ್ದಿದ್ದಿ.
ಥು, ಈ ಮುದ್ಕಿ ಕೇರೆಲ್ಲ ಅನ್ಸ್ಕೋಬೇಕು. ನಮ್ಮಮ್ಮ ಅಂದ್ರೇನೆ ಸಹಿಸ್ಕೊಳಕ್ಕಾಗ್ತಿರ್ಲಿಲ್ಲ, ಇನ್ನು ಯಾರ್ಯಾವ್ದೋ ಮಾತು ಕೇಳಂಗಾಯ್ತು. ಛೇ, ನನ್ನ ಹಣೆ ಬರಕ್ಕೆ ಇಷ್ಟು ಬೆಂಕಿ ಹಾಕ. ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ನಂದು ಒಂದು ಜನ್ಮನ ಕರ್ಮ. ಎಲ್ಲ ಲೋಪರ್ ರಾಜಿಂದನೇ ಆಗಿದ್ದು ನನ್ನ ಜೀವನ. ಬೀದಿಗೆ ಕಂಡೂರ್ ಮನೆಯೆಲ್ಲ ಭಿಕ್ಷೆ ಬೇಡಂಗ್ ಮಾಡ್ಬಿಟ್ಟ. ಏನ್ ತಾಯಿ ಗೊಣಗ್ತೇದಿ? ನಾನು ಹೇಳೋದು ಯಾವ್ದು ತಲೆಗೂ ಹೋಗ್ನಿಲ್ವ ನಿನಗೆ? ಕಂಡೋರ್ ಮನೆ ಹೆಣ್ಮಕ್ಳು ಜಾಸ್ತಿ ಇರಬಾರ್ದು. ನಿನಗೂ ಒಳ್ಳೆ ಹೆಸ್ರಲ್ಲ, ನಮಗೂ ಒಳ್ಳೆ ಹೆಸ್ರಲ್ಲ. ನಿನಗೆ ಗೊತ್ತಲ್ಲ ಅಕ್ಕಪಕ್ಕದ ಜನ ಹೆಂಗೆ ಅಂತ ಹಳ್ಳಿಲಿ. ನೀನು ಹಳ್ಳಿಯವಳೆ ಅಲ್ವಾ, ಸಿಟಿನೂ ಅಲ್ಲ ಏನೂ ಅಲ್ಲ. ಗೊತ್ತಲ್ಲ ಅಕ್ಕಪಕ್ಕದ ಜನ ಹೆಂಗೆ ಅಂತ ಆಡ್ಕೋತಾರೆ. ಆದಷ್ಟು ಬೇಗ ಏನಾರು ನೋಡ್ಕೊ ಹೋಗವ, ನಿನ್ನ ದಾರಿ ನೀನು ನೋಡ್ಕೊ. ಎಷ್ಟು ದಿನ ಅಂತ ಇಲ್ಲಿದ್ದಿ? ಆಯ್ತಾಯ್ತು ಆಯ್ತಾಯ್ತು ಅಂತ ಬಂದಾಗಿಂದ ಹೇಳ್ತಾ ಇದ್ದಿ. ಇನ್ನೂ ಒಂದು ಕಡೆ ಕೆಲಸ ನೋಡ್ನಿಲ್ಲ, ಒಂದು ಹಾಸ್ಟೆಲ್ ನೋಡಿಲ್ಲ, ಒಂದು PG ನೋಡ್ನಿಲ್ಲಪ್ಪ. ಮೂರೊತ್ತು ಉಣ್ಣೋದು ಮನೆ ಕೇಳೋದು. ನಿಮ್ಮ ಮನೇಲಿ ಹಿಂಗೆ ಮಾಡ್ತಿದ್ದಾ? ಅಯ್ಯೋ, ನೀನು ಎತ್ತೋರ್ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಪಾಪ ಎಷ್ಟು ನೊಂದ್ಕೊಂಡಿದ್ದಾರೋ ನಿನ್ನಂಥ ಮಗಳು ಪಡೆದ್ಬಿಟ್ಟು. ಅದು ಹೆಂಗಾರ ಆಗಲಿ, ನಿನ್ನ ಬುದ್ಧಿಯ ನನ್ನ ಮಗಳು ಕಲಿಸ್ಬಿಟ್ಟು. ಆಂಟಿ, ಇಷ್ಟೊಂದು ಬೇಜಾರಾಗಂಗೆ ಮಾತಾಡ್ತೀರಲ್ಲ. ಬೇಜಾರಾಗಂಗ ನಾನೆಲ್ಲಿ ತಾಯಿ ಬೇಜಾರಾಗಂಗೆ ಮಾತಾಡ್ತೀನಿ? <laughs> ಸರಿ ಬಿಡು, ನಾನು ಬೇಜಾರಾಗಂಗೆ ಮಾತಾಡಿದ್ರೆ ಇನ್ನೇನಂದಿಯೋ, ಬರೀ ಇಷ್ಟಕ್ಕೆ ಬೇಜಾರಂತಿದಿ. ಇನ್ನು ಬೇಜಾರಾಗಬೇಕು ಅಂತ ನಾನೇನಾದ್ರು ಮಾತಾಡಿದ್ರೆ ಅಯ್ಯೋ ಅದು ಇನ್ನೇನಂದಿಯೋ ಕಾಣೆ. ಅದಕ್ಕೆ ನಾನು ಬೇಜಾರಾಗಂಗೆ ಮಾತಾಡೋಕೆ ಮುಂಚೆ ನಿನ್ನ ದಾರಿ ನೀನು ನೋಡ್ಕೊ. ಪಾಪ ನನ್ನ ಮಗಳೇನು ಧರ್ಮ ಜೊತೆ ನಡೆಸ್ತಿಲ್ಲ, ಬಂದವ್ರಿಗೆಲ್ಲ ಮಾಡಿ ಮಾಡಿ ಬಡ್ಸೋಕೆ. ಅವೇನಿಗೆ ನಾನು ನೋಡ್ಕೊಳ್ಳೋದೇ ಕಷ್ಟ ಅಂಥದ್ರಲ್ಲಿ ಯಾರ್ಯಾರೋ ಬಂದು ಕುರ್ಸ್ಕೊತಾರೆ. ಥೂ, ಹಿಂಗೆಲ್ಲ ಮಾತಾಡ್ತಾರೆ. ಈಗಲೂ ಹೊಂಟೋಗ್ಬಿಡೋಣ ಅಂದರೆ ಎಲ್ಲಿ ಹೋಗ್ಲಿ? ಇಲ್ಲ ಆಂಟಿ, ಇವಾಗ ಹೋಗ್ತೀನಿ. ಅದು PG ನೋಡಿದ್ದೀನಿ, ದುಡ್ಡು ಅಡ್ಜಸ್ಟ್ ಆಗ್ತಿಲ್ಲ. ದುಡ್ಡು ಅಡ್ಜಸ್ಟ್ ಆಯ್ತಲ್ಲ ಅಂದರೆ ದುಡ್ಡು ಏನು ಕುಣ್ಕ ಕುಣ್ಕ ಓಡ್ ಬಂದ ನಿಂತಕ್ಕೆ. ತಡಿ ರಾಣಿ ಅಂತ ಹೆಸರಿಟ್ಕೊಂಡವಳೆ ಹೋಗಿದ್ದು ಬರೋದಂತ. ಕಾಲೆತ್ ಕಡಿಬೇಕು, ಕೆಲಸ ಮಾಡಬೇಕು, ಸುಮ್ಮನೆ ಬಂದ್ಬಿಡ್ತದೆ ದುಡ್ಡು. ಹೌದು, ಅದಕ್ಕೆ ಇವತ್ತು ಕೆಲಸ ಕೇಳಕ್ಕೆ ಹೋಗ್ತಿದ್ದೀನಿ. ನೋಡ್ತೀನಿ ಅದು ಯಾವ ಕೆಲಸ ತಗೊಂಡಿ ಅಂತ. ಆಯ್ತು ಬಿಡು, ಅಡ್ಬಾಯ್ ಆಗ್ತೀಯಾ ಮೊದಲೇ ಅಂತ ಅನ್ಗಿನ್ಬಿಟ್ಟು. ಏನೋ ನಿನಗೆ ಒಳ್ಳೇದಾಗಿ ಕೆಲಸ ಸಿಕ್ಕಿದ್ರೆ ನಮಗೆ ಒಳ್ಳೇದು. ಯಪ್ಪ, ಎಂತ ಹೆಂಗ್ಸಿವ್ರು. ಏನಾರು ಅಂದ? ಇಲ್ಲ, ತಲೆ ಕೆಡ್ಸ್ಕೋಬೇಡಿ ಆಂಟಿ, ತಿಂಡಿ ಮಾಡ್ಕೊ ಹೊರಡ್ತೀನಿ, ಕೆಲಸ ಹುಡುಕ್ತೀನಿ. ತಿಂಡಿ ಇಲ್ಲೇ ಮಾಡ್ಬೇಕಾ? ಯಾರು ಮಾಡ್ಕೊಂಡ್ರೆ ಹಾಕಿಲ್ವಾ? ಅವ ಏ ಸುಮ್ಮನೆ ಇದಕ್ಕವ, ಸುಮ್ಮನೆ ಕುತ್ಕೊಂಡ್ರೆ ನಿಮ್ಮ ಬಾಯಿ ಸುಮ್ಮನೆ ಇರಕ್ಕಿವಲ್ಲ. ನಾನೇನೆ ಮಾಡಿದೆ ಇದಕ್ಕೆ ನನ್ನ ಮೇಲೆ ಕೂಗಾಡಿ ನೀನು ಮತ್ತೆ ಇನ್ನೇನವ? ಏ ಹೇಳಿದ್ರೆ ಅರ್ಥನೇ ಮಾಡ್ಕೊಳಕಿಲ್ವಲ್ಲ. ಒಳ್ಳೇದು ಹೇಳಿದ್ರೆ ನಮ್ಮೆಲ್ಲ ಕೋಪ ನಿನಗೆ. ಹೆಂಗಾರು ಮಾಡ್ಕೊ, ನನಗೇನು. ನಾನೆಲ್ಲ ನಿನ್ನ ಒಳ್ಳೇದು ಕೇಳಿದ್ರೆ ನೀನು ನನ್ನೇ ಬಾಯಿ ಮುಚ್ಚಿಸ್ತಿ. ಹೋಗಾಯ್ತು, ಹೊಟ್ಟೆ ಹಸಿತದೆ, ಅದೇನು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡೋಗು. ಎದ್ದೋಗ್ ನೀನು, ನಾನು ಮಾಡ್ತೀನಿ. ಮಾನ ಮರ್ಯಾದಿಲ್ಲ, ನನಗೆ ಬೈತಾಳೆ. ಬೇಜಾರು ಮಾಡ್ಕೊಬೇಡ ರಾಣಿ, ನಮ್ಮಮ್ಮ ಹೊಸಿ ಹಂಗೇನೆ. ಏನು ಮಾಡೋದು, ವಯಸ್ಸಾದವರಲ್ವಾ. ಅಯ್ಯೋ, ಅವ್ರಿಗೆ ಯಾಕೆ ಹೇಳ್ತೀಯ ಬಿಡು, ನನ್ನ ಕರ್ಮ, ನನ್ನ ಹಣೆ ಬರನೇ ಸರಿ ಇಲ್ಲ, ಯಾರೇನು ಮಾಡೋಕ್ಕಾಗುತ್ತೆ. ಬೇಜಾರು ಮಾಡ್ಕೋಬೇಡ ರಾಣಿ. ನೀವು ಬೇಜಾರು ಮಾಡ್ಕೊಂಡ್ರೆ ಏನು ಬರುತ್ತೆ ಬಿಡು, ನಮ್ಮ ಟೈಮ್ ಸರಿ ಇಲ್ಲ, ಕಾಯ್ಬೇಕಷ್ಟೆ. ಅದೆಲ್ಲ ಬಿಡು, ಆಯಿತು. ಹೋಗು, ಮುಖ ತೊಳ್ಕೋಗು, ಉಪ್ಪಿಟ್ಟು ಮಾಡ್ತೀನಿ ತಿನ್ನುವಂತೆ. ಉಪ್ಪಿಟ್ಟಾ? ಉಪ್ಪಿಟ್ಟು ತಿನ್ನೋಕೆ ಆಗಲ್ಲ ಕಣೆ. ಯಾಕೆ? ಆ ಕಾಂಕ್ರೀಟ್ ಯಾರೇ ತಿಂತಾರೆ? ಓ, ಬೀದಿಗೆ ಬಂದಿರೋ ಜಂಬ ಬಿಟ್ಟಿಲ್ಲ ಇನ್ನುವೆ. ನೋಡು ರಾಣಿ, ನಮ್ಮನೆ ತುಂಬ ಬಡತನ. ಉಪ್ಪಿಟ್ಟು, ಕೇಸರಿ ಬಾತು ಬಾತು, ಈ ಇಡ್ಲಿ ದೋಸೆ ಅಂತ ನಮ್ಮನೆ ಏನು ನಾಷ್ಟ ಮಾಡಲ್ಲ. ನೀನಿದ್ಯಾ ಅಂತ ಏನೋ ಮಾಡ್ಕೊಡ್ತಿದ್ದೀನಿ. ಅದನ್ನು ಬೇಡ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತಮ್ಮ ನಾನು? ಹೋಗ್ಲಿ ಬಿಡು, ಆಯಿತು, ಅದನ್ನೇ ತಿಂತೀನಂತೆ. ಹಾಂ, ಮತ್ತೆ ಇವತ್ತೆಲ್ಲಾದ್ರೂ ಕೆಲಸ ಕೇಳ್ಕೊಂಬರಕ್ಕೆ ಹೋಗ್ತೀನಿ. ಓ ಹೌದಾ? ಸರಿ ಸರಿ, ಆಲ್ the best, ಹೋಗಿದ್ ಬಾ. ಅದು ಪ್ರಿಯಾ, ನನ್ನ ಹತ್ರ 1 ರೂಪಾಯಿನೂ ದುಡ್ಡಿಲ್ಲ ಕಣೆ.
ಆ ಲೋಫರ್ ಮಾಡಿದ ನಾಟಕ ಎಲ್ಲ ನಂಬಿಟ್ಟೆ. ಮನೆಯಿಂದ 1 ರೂಪಾಯಿನೂ ತರಲಿಲ್ಲ. ಅವನೇ ಕೋಟ್ಯಾಧೀಶ್ವರ ಅಲ್ವಾ, ನಾನು ಯಾಕೆ ದುಡ್ಡು ತಗೊಂಡು ಹೋಗ್ಲಿ ಅಂತ. ಇವಾಗ ಎಲ್ಲಾದರೂ ಹೊರಗಡೆ ಕೆಲಸ ಹುಡುಕ್ತೀನಂದ್ರೆ ಆಟೋದಲ್ಲಿ ಹೋಗೋಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಕಣೆ. ಅದಕ್ಕೆ ಎಲ್ಲ ಕಡೆ ಕೆಲಸ ಹುಡುಕ್ಬೇಕಲ್ಲ. ಒಂದು 5,000 ಇದ್ರೆ ದುಡ್ಡು ಕೊಡೆ, ಕೆಲಸ ಸಿಕ್ಕ ತಕ್ಷಣ ಕೊಟ್ಬಿಡ್ತೀನಿ. ಏನು 5,000ನಾ? ಏನೇ 5,000ನ 5 ರೂಪಾಯಿ ಕೇಳಂಗೆ ಕೇಳ್ತಿದ್ಯಾ? ಯಪ್ಪ, ಅಷ್ಟು ದುಡ್ಡು ಒಟ್ಟಿಗೆನೂ ರೇಖೆ ನಮ್ತಾವು ಎಲ್ಲ ಅಲ್ಲಲ್ಲೇ ಮುಗ್ದೋಯ್ತದೆ. ನಾನು ಕೆಲಸ ಬಿಟ್ಟು ಬಂದ್ಬಿಟ್ಟೆ. ಇವಾಗ ಟೈಲರಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದ್ರಲ್ಲಿ ಬರೋ ದುಡ್ಡು ಮನೆ ಮೇಂಟೈನ್ ಮಾಡ್ತೀನಿ. ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಮಾತ್ರೆ ಇದ್ರೆ ಅಷ್ಟೇ ಆಗೋದು ಕಣೆ. 1 ರೂಪಾಯಿನೂ ಸೇವ್ ಮಾಡಿಟ್ಟಿಲ್ಲ. ಅಂಥದ್ರಲ್ಲಿ 5,000 ಕೇಳ್ತಿದ್ಯಾ ಅಂದರೆ? ಇಲ್ಲ ಕಣೆ, ಅಷ್ಟೊಂದು ದುಡ್ಡು ಎಲ್ಲಿ ಬರುತ್ತೆ ನೀನೇ ಹೇಳು. ಹ್ಞೂ ಹೌದಾ? ಮತ್ತೀಗ ಖರ್ಚು ಏನು ಮಾಡಲಿ? ಕೆಲಸ ಹೆಂಗೆ ಹೋಗಿ ಹುಡುಕ್ಲಿ? ಒಂದು 200 ರೂಪಾಯಿ ಇದೆ, ಕೊಡ್ಲಾ? ಏನು 200 ರೂಪಾಯಿನಾ? 200 ರೂಪಾಯಿಗೆ ಏನೇ ಬರುತ್ತೆ? ಏನು ಬರುತ್ತೆ ಅಂದರೆ ನಾನು ಏನು ಮಾಡಲಿ? ನನ್ನ ಹತ್ರ ಇರೋದೇ ಅಷ್ಟಲ್ವಾ? ಯಾರ ಹತ್ರನಾದ್ರೂ ಸಾಲ ಕೇಳ್ತೀಯಾ? ಈಸ್ಕೊಡೆ. ಅಯ್ಯೋ, ನಮ್ಗೆ ಯಾರು ಕೊಡಲ್ಲ ಕಣೆ. ಇರೋರು ಬರೋರ ಹತ್ರ ಎಲ್ಲರ ಹತ್ರನೂ ಸಾಲ ಮಾಡಿಬಿಟ್ಟಿದ್ದೀವಿ, ಯಾರು ಕೊಡಲ್ಲ. ಬೇಕಿದ್ರೆ ನೀನೇ ಯಾರನ್ನಾದ್ರೂ ಕೇಳು. ನನಗೂ ಅದೇ ಕಷ್ಟ, ಯಾರು ಕೊಡಲ್ಲ. ನಂಗೆ ಯಾರಿದ್ದಾರೆ? ಇರೋ ಬರೋರ ಹತ್ರ ಎಲ್ಲ ಜಂಬ ಕೊಚ್ಕೊಂಡು ಎಲ್ರೂ ದೂರ ಮಾಡ್ಕೊಂಡಿದ್ದೀನಿ. ನೀನೊಬ್ಳ ಜೊತೆ ಚೆನ್ನಾಗಿದ್ದೆ. ಹೋಗ್ಲಿ ಬಿಡು, ಅದನ್ನೇ ಕೊಡು 200 ರೂಪಾಯಿ. ಹೆಂಗೋ ಎಲ್ಲರೂ ಕೆಲಸ ಕೇಳ್ಕೊಂಬರ್ತೀನಿ. ಸರಿ ಸರಿ ಆಯಿತು. ಸರಿ, ಸ್ನಾನ ಮಾಡ್ಕೊಬರ್ತೀನಿ. ಸ್ನಾನನಾ? ಓ, ನೀರು ಕಾಯ್ಸಕ್ಕೆ ಹೇಳಲೇ ಇಲ್ವಲ್ಲೇ? ಇನ್ನೂ ಏನು ಮಾಡ್ತಾ ನಿಂತಿದ್ದಾಳೆ ಇವಳು? ಓ, ಸ್ನಾನ ಮಾಡ್ಬೇಕಿತ್ತು ಕಣೆ, ಹೇಳಲೇ ಇಲ್ಲ ಅಲ್ವಾ, ಮರ್ತ್ಕೊಂಡೆ. ಏನು ಸ್ನಾನವಾ? ನೆನ್ನೆ ತಾನೇ ಮಾಡ್ದಲ್ವಾ? ಡೈಲಿ ನೀರು ಕಂಡರ? ವಾರಕ್ಕೊಂದಿನ ಈ ಕಡೆದ್ ನಮ್ಮ ಮನೇಲಿ. ಹಾಂ, ವಾರಕ್ಕೊಂದಿನನಾ? ಹೌದು ಕಣೆ, ನಮ್ಮ ಮನೆ ಹಂಗೇನೆ, ಸೌದೆ ಒಲೆ ಅಲ್ವಾ, ಸೌದೆನೂ ಸಿಗಲ್ಲ ಸರಿಯಾಗಿ. ಅಡ್ಜಸ್ಟ್ ಮಾಡ್ಕೋ. ಏನು ಅಡ್ಜಸ್ಟ್ ಮಾಡ್ಕೊ ಅಂದಿ? ಆದ್ರೆ ಇರ್ತಾರೆ, ಇಲ್ಲಾಂದ್ರೆ ಹೋಯ್ತಾಳೆ. ಯಪ್ಪಾಥು, ಎಂಥ ಮನೆಗೆ ಬಂದೆ ನಾನು. ಎಲ್ಲ ನನ್ನ ಕರ್ಮ. ಮೊದಲು ಕೆಲಸ ಹುಡುಕಿ PGಲಾದ್ರೂ ಸೇರ್ಕೋಬೇಕು. ಹೋಗ್ ಮಾಡೋಗು. ಓ, ಒಂದು ಗಂಟೆ ಆಯ್ತು ಮಾತಾಡ್ತಾ ನಿಂತಿ. ಮಾತಾಡ್ತಾ ನಿಂತ್ಕೊಂಡ್ರೆ ಕೆಲಸ ಹಾಕಿಲಕ್ಕಂತ ಹೋಗು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.